ಒಂದು ಹತ್ತನ್ನೆರಡು ದಿವಸ ಇರಲಿಲ್ಲ. ಹಿಂದೆ ಕೆ ಡಿ ಪಿ ಮಾಡಿ ಎಲ್ಲ ಅಧಿಕಾರಿಗಳಿಗೆಲ್ಲ ಮಾಹಿತಿ ಕೊಟ್ಟಿದ್ದೆ ಮತ್ತು ಅವರಿಗೆಲ್ಲರಿಗೂ ಆ, ಒಳ್ಳೆ ಕೆಲಸ ಮಾಡಬೇಕು, ಮತ್ತೆ ಯಾರು ರಜೆ ಹಾಕಬಾರ್ದು ಎಲ್ಲವನ್ನು ಹೇಳಿ ಹೋಗಿದ್ದೆ. ಆನಂತರ ಬಂದ ಮೇಲೆ ಒಂದಿಷ್ಟು ಮಳೆ ಆಗಿದೆ. ಆನಂತರ ಏನೇನು ಅನಾಹುತ ಆಗಿದೆ ಅನ್ನೋದಕ್ಕೆ ಈಗಾಗಲೇ ಕರೆದು ಮಾತಾಡಿದ್ದೀನಿ. ಈಗಾಗಲೇ ಹಿಂದಿನ ಸಾಲದಲ್ಲಿ ಮನೆ ಬಿದ್ದದಕ್ಕೆ ಸರ್ಕಾರದಲ್ಲಿ ಕೆಲವು ಬರಲಿಲ್ಲ ದುಡ್ಡು. ಅದರಲ್ಲಿ ಈ ವರ್ಷ ನಾರ್ಮ್ಸ್ ಎಲ್ಲ ಚೇಂಜ್ ಮಾಡಿ ನಮಗೆ ಕೊಟ್ಟಿದ್ದಾರೆ. ಈಗ ಮನೆಗಳು ಬಿದ್ದೋದ್ರೆ ಹಿಂದೆಲ್ಲ ಐದು ಲಕ್ಷ ರೂಪಾಯಿ ಕೊಡೋದಿತ್ತು, ಅದೆಲ್ಲ ಹೋಗಿದೆ, ಅದೆಲ್ಲ ಇಲ್ಲ ಈಗೆಲ್ಲ. ಈಗ ಆ, ಎರಡು ಸಲ ನಾರ್ಮ್ಸ್ ಮಾಡಿದ್ದಾರೆ. ಅದರಿಂದ ಒಂದ್ ಲಕ್ಷದ ಇಪ್ಪತ್ತು ಸಾವಿರ, ಮತ್ತೆ ಮನೆ ಏನು ದಾಖಲೆ ಇಲ್ಲ ಅಂದ್ರೆ ಅವ್ರಿಗೆ ಒಂದ್ ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದೆಲ್ಲ ಕೊಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತೆ ಅವರೆಲ್ಲರಿಗೂ ಹೇಳಿದ್ದೀನಿ, ಮನೆ ಬಿದ್ದೋದ್ರೆ ಆ, ಸ್ವಲ್ಪ ಕಂಜೂಸ್ ಮಾಡಬೇಡ್ರಪ್ಪ, ಪಾಪ ಒಂದು ಅರ್ಧ ಮನೆ ಬಿದ್ದೋದ್ರು ಮನೆಗೆ ಹೋದಂಗಿಲ್ಲ. ಇವ್ರು ಅರ್ಧ ಮನೆ ಅಂತ ಬರ್ಕೊ ಬಂದ್ಬಿಟ್ರೆ ಅದಕ್ಕೆ ಮುರಿದು ಹೋಗುತ್ತೆ, ಪಾಪ ಏನು ಇರಲ್ಲ ಅಲ್ಲಿ. ಅದನ್ನು ಮಾಡ್ಬೇಕಂತ ಹೇಳಿದ್ದೀವಿ. ಆ, ಅದ್ರ ಜೊತೆಗೆ ಮತ್ತೆ ಈ ಜೋಳ ಗೀಳೆಲ್ಲ ಹಾಳಾಗೋಗಿದೆ ಈ ಸರಿ. ಅದಕ್ಕೆ ಈಗಾಗಲೇ ನಮ್ಮ ಕೃಷಿ ಅಧಿಕಾರಿಗಳೆಲ್ಲ ರಿಪೋರ್ಟ್ ಹಾಕಿ ಈಗಾಗಲೇ ರಾಜ್ಯಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಸಹ ದುಡ್ಡು ಬರ್ಲಿಕ್ಕೆ ಅವರಿಗೆ ಅವಕಾಶ ಇದೆ. ಒಟ್ಟಿನಲ್ಲಿ ರೈತರಿಗೂ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದು. ಮನೆಗಳು ಹಾಳಾದಂತ ಈಗ ನೋಡಿ, ಈಗ ನಾಗಪ್ಪನವ್ರು ಇಲ್ಲೇ ಇದ್ದಾರೆ. ಅವರು ಮೊನ್ನೆ ಹಿಂದಿನ ಸರಿ ಆ ಮೇಲಾದಂತ ಮನೆ ಬಿದ್ದೋದಾಗ ನಾವೆಲ್ಲ ಹೋಗಿ ಭೇಟಿ ಕೊಟ್ಟು ವೈಯಕ್ತಿಕ ನಾವು ಕೊಟ್ಟು ಬಂದಿದ್ದೀವಿ. ಆದ್ರೆ ಅವರಿಗೆ ದುಡ್ಡು ಬಂದಿಲ್ಲ ಅಂತ ಹೇಳಿ ಕೂತಿದ್ದಾರೆ. ಆದ್ರೆ ಇವತ್ತು ಆರ್ಡರ್ ಇದೆ ಅವರಿಗೆ, ಆ ನಾಲ್ಕನೇ ತಿಂಗಳಿಂದಲೇ ಆರ್ಡರ್ ಇದೆ, ಅವ್ರಿಗೆ ಕೊಡಕ್ ಅವಕಾಶ ಇದೆ. ಅದಕ್ಕೆ ನಾಗಪ್ಪವ್ರಿಗೆ ಹೇಳಿದ್ದೀನಿ, ಅವರು ಸಹ ನಗರಸಭೆಯಿಂದ ಕೊಡ್ಲಿಕ್ಕೆ ಅವಕಾಶ ಇದೆ. ಈ ತರ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಶಾಲೆ ಇರ್ಬೋದು, ಮತ್ತು ಫಾರೆಸ್ಟ್ ಇಲಾಖೆ ಇರ್ಬೋದು. ಇವರಿಗೆಲ್ಲ ಬೆಳಗ್ಗೆ ನಾನು ಎಲ್ಲ ಇವತ್ತು ನಗರದ ನಮ್ಮ ಪೊಲೀಸ್ ಇಲಾಖೆಯನ್ನು ಕರೆಸಿದ್ದೀನಿ, ಫಾರೆಸ್ಟ್ ಇಲಾಖೆಯವ್ರನ್ನು ಕರೆಸಿದ್ದೀನಿ. ಅವರಿಗೆಲ್ಲರಿಗೂ ಹೇಳಿದ್ದೀನಿ, ನಿನ್ನೆ ಕೆಲವು ಘಟನೆಗಳಾಗಿದ್ದನ್ನೆಲ್ಲ ಅವ್ರು ಎಚ್ಚರಿಕೆ ಕೊಟ್ಟು ಮುಂದೆ ಈ ತರ ಘಟನೆ ಮರುಕಳಿಸಬಾರ್ದು ಅನ್ನೋ ರೀತಿಯಲ್ಲಿ ಎಲ್ಲರಿಗೂ ಅವ್ರಿಗೊಂದು ಸಂದೇಶ ಕೊಟ್ಟಿದ್ದೀವಿ. ಈ ತರ ಬಂದ ಮೇಲೆ ಪ್ರತಿ ಒಂದು ಹಂತದಲ್ಲೂ ಸಹ ನಾನು ನನ್ನ ಗಮನಕ್ಕೆ ಬಂದ ಮೇಲೆ ಕ್ರಮ ತಗೊಳ್ತಾ ಇದ್ದೀನಿ. ಈಗೆಲ್ಲ ಬಂದು ತಗೊಂಡಿದ್ದೀನಿ. ಈಗ ನಮಗೆ ಆ, ಈ ಸರಿ ನಮಗೆ ರಾಜ್ಯದಲ್ಲಿ ಹೆಚ್ಚು ಮಳೆ ಆಗುವ ನಿರೀಕ್ಷೆ ಇದೆ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆಲ್ಲ ನಾವು ಪ್ರಿಪೇರ್ ಆಗಿದ್ವಿ, ಎಲ್ಲ ಅಧಿಕಾರಿಗಳು ಪ್ರಿಪೇರ್ ಆಗಿದ್ದಾರೆ. ನಾನು ಇರ್ಲಿಲ್ಲ ಅಂದಾಗ ಬಿಟ್ರೆ ಈಗಂತೂ ಈಗ ನಾನು ಇದ್ದೇ ಇರ್ತೇನೆ, ಎಲ್ಲೂ ಹೋಗುದಿಲ್ಲ. ಅವ- ಅದೇನೇ ಸುದ್ದಿ ಮಾಡಿದ್ರಲ್ಲ ಮೊನ್ನೆ ನೋಡಿದೆ, ಒಂದು ಎಲ್ಲೋ ಒಂದು ಸುದ್ದಿ ಬಹಳ ಆಯ್ತು. ಹೋದ್ ಸರಿ ಹೋದಾಗಲೂ ಒಂದು ಸುದ್ದಿ ಮಾಡಿದ್ರು, ಈ ಸರಿನೂ ಬೇರೆ ಸುದ್ದಿ ಆಗಿದೆ. ಆ ಸ್ವಾಭಾವಿಕವಾಗಿ ಆ ನನ್ನ ಮಗಳ ಮನೆಗೆ ಹೋದಂಥ ಸಂದರ್ಭದಲ್ಲಿ ಹೋಗ್ಲೇಬೇಕಾಗಿತ್ತು. ಅದು ನಮ್ಮ ಬಾಂಧವ್ಯ ಇರ್ತದಲ್ಲ, ಮಗಳು ಮಕ್ಕಳು ಮರಿ ಅನ್ನೋದು, ಅದಕ್ಕೆ ಹೋಗಿದ್ ಬಿಟ್ರೆ ಬೇರೆ ಏನಿಲ್ಲ. ಆದ್ರೆ ಈ ಸರಿ ನಮಗೆ ನಮ್ಮ ನಗರ ಪ್ರಗತಿ ಪ- ಯೋಜನೆ ಇದು ಪ್ರಗತಿ ಪಥ ಯೋಜನೆಯಲ್ಲಿ ಸುಮಾರು ಮೂವತ್ತು ಕಿಲೋಮೀಟರ್ಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಸ ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಈಗಾಗಲೇ ನಿನ್ನೆ ಆರ್ಡರ್ ಬಂದಿದೆ, ಆದೇಶ ಬಂದು ನಿಮಗೆ ಕೊಟ್ಟಿದ್ದೀವಿ.
ಅವಾಗೆಲ್ಲ ಆದೇಶ ಕೊಟ್ಟಿ.
ಕುಡಿಯ ಕುಡಿಯುವ ನೀರಿನ ಯೋಜನೆಗೆ ಈಗಾಗಲೇ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಹ ಈಗಾಗಲೇ ಮುಖ್ಯ ಅಭಿಯಂತರ ಕಚೇರಿ ಇದರಲ್ಲಿ ಇದೆ, ಅದನ್ನು ಸದ್ಯದಲ್ಲೇ ನಮಗೆ ರಿಲೀಸ್ ಮಾಡ್ತಾರೆ. ಆಮೇಲೆ ನಮ್ಮ ಆ, ಕಾಲ್ ಸಂಘಗಳಿಗೆ ಐವತ್ತು ಕೋಟಿ ರೂಪಾಯಿಯನ್ನ ಈಗ ಸುಮಾರು ಇನ್ನೂರ ಐವತ್ತು ಮೂರು ಕಾಲ್ ಸಂಘಗಳಿಗೆ ಅನುಮೋದನೆ ಈಗಾಗಲೇ ಆದಾಗಿಲ್ಲ, ಅದು ಎಂ ಡಿ ಇದು ಎಫ್ ಡಿ ಹೋಗಿದೆ, ಅದು ಅನುಮೋದನೆ ಆಗಿದೆ.
ಆಗಿದೆ ಸರ್, ಎಫ್ ಡಿ ಹೋಗಿದೆ.
ಸುಮಾರು ಇನ್ನೂರ ಐವತ್ತು ಮೂರು ಕಾಲ್ ಸಂಘಗಳು ಜೊತೆಗೆ ಪಿ ಡಬ್ಲ್ಯೂ ಇಂದಲೂ ಸಹ ಒಂದಿಷ್ಟು ಕಾಲ್ ಸಂಘಗಳನ್ನ ಮೊನ್ನೆ ಮಂತ್ರಿಗಳು ಬಂದ ಕೇಳಿದ್ರು. ಅದಕ್ಕೂ ಸಹ ಅವರು ಒಂದು ಎಷ್ಟು ಕೊಟ್ಟಿದ್ದೀವಲ್ಲ ಅವತ್ತು ಮೂರುವರೆ ಕೋಟಿ ರೂಪಾಯಿ ಬೇರೆ ಅದಕ್ಕೂ ಸಹ ಕೊಟ್ಟಿದ್ದೀವಿ.
ಆ, ಮೂರುವರೆ ಕೋಟಿ ಸರ್.
ಅದು ಸಹ ಈಗಾಗಲೇ ಸ್ಯಾಂಕ್ಷನ್ ಆಗ್ಲಿಕ್ಕೆ ಹೋಗಿದೆ ಈಗಾಗಲೇ. ಆಮೇಲೆ ಬಸ್ ಸ್ಟ್ಯಾಂಡಿಗೆ ಮೂರುವರೆ ಕೋಟಿ ರೂಪಾಯಿ ನಮ್ಮ ಡೆಲ್ಟಾ ಯೋಜನೆ ಅಡಿಯಲ್ಲಿ ಈಗಾಗಲೇ ನಾವು ಕೊಟ್ಟಿದ್ದೀವಿ. ಒಂದು ಕೋಟಿ ಕೊಡ್ಬೇಕಂತ ಹೇಳಿದ್ರು ಮಾನ್ಯ ಮಿನಿಸ್ಟ್ರು ಬೈರತಿ ಸುರೇಶ್ ಅವರು.
ಮಿನಿಸ್ಟರ್ ಬೈರತಿ ಸುರೇಶ್.
ಆದ್ರೆ ಸಾಕಾಗಲ್ಲ ಅಂತ ಹೇಳಿದ ಮೇಲೆ ಮತ್ತೆ ಮೂರುವರೆ ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಈಗಾಗಲೇ ಅನುಮೋದನೆಗೆ ರೆಡಿ ಮಾಡಿದ್ದಾರೆ, ಎಸ್ಟಿಮೇಟ್ ರೆಡಿ ಆಗ್ತಾ ಇದೆ. ಆಮೇಲೆ ಸಖಿ ಕೇಂದ್ರಕ್ಕೆ ಐವತ್ತು ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ. ಈಗ ನಮ್ಮ ಹಾಸ್ಪಿಟಲ್ ಪಕ್ಕದಲ್ಲಿ, ನಮ್ಮ ಮಕ್ಕಳ ಹಾಸ್ಪಿಟಲ್ ಪಕ್ಕದಲ್ಲಿ ಆ, ಎಂಬತ್ತು ಐವತ್ತು ಜಾಗವನ್ನು ಈಗ ಕೊಟ್ಟಿದ್ದೀವಿ.
ಎಂಬತ್ತು ಐವತ್ತು.
ಈಗ ಅದನ್ನ ರೆಡಿ ಮಾಡ್ತಾರೆ, ನಮ್ಮ ಇವರೆಲ್ಲ ರೆಡಿ ಮಾಡಿ ಕೊಡ್ತಾರೆ ಅದರಲ್ಲಿ. ಆಮೇಲೆ ತ್ಯಾಗರ್ತಿಯಲ್ಲಿ ಆ, ನರ್ಸ್ಗಳಿಗೆ ಮತ್ತು ಡಾಕ್ಟರ್ಗಳಿಗೆ ಕೊಠಡಿ ಮಾಡ್ಲಿಕ್ಕೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಇವತ್ತು ಬಿಡುಗಡೆ ಆಗಿದೆ. ಸ್ಯಾಂಕ್ಷನ್ ಆರ್ಡರ್ ನಿಮ್ಗೆ ಕೊಟ್ಟಿದ್ದೀವಿ.
ಎಲ್ಲರೂ ಕೊಟ್ಟಿದ್ದೀವಿ.
ಇವೆಲ್ಲ ಈಗ ಬಂದಿರುವ ಮಾಹಿತಿಗಳನ್ನ ಬಂದು ಕೊಟ್ಟಿದ್ದೀನಿ. ಒಟ್ಟಿನಲ್ಲಿ ತಾಲೂಕಿನ ಆ, ಈಗ ಸಂತೆ ಮಾರ್ಕೆಟಿಗೆ ಐದು ಕೋಟಿ ರೂಪಾಯಿ ಬಂದಿದೆ.
ಸಂತೆ ಮಾರ್ಕೆಟಿಗೆ ಐದು ಕೋಟಿ.
ಎ ಪಿ ಎಂ ಸಿಯಿಂದ ಸಂತೆ ಮಾರ್ಕೆಟಿಗೆ ಐದು ಕೋಟಿ ರೂಪಾಯಿ ಬಂದಿದೆ. ಹೊಸನಗರ ಮತ್ತು ಸಾಗರಕ್ಕೆ ಬೇರೆ ಬೇರೆ ಐದೈದು ಕೋಟಿ ರೂಪಾಯಿ ಬಂದಿದೆ. ಅದನ್ನ ನಾವೀಗ ಆ ಸಂತೆ ಮಾರ್ಕೆಟಿನ ಈಗ ನಾವು ಎರಡು ಸಂತೆ ಮಾರ್ಕೆಟ್ ಅನ್ನು ಮಾಡಬೇಕಂತ ಈಗ ಸಾಗರದಲ್ಲಿ ತೀರ್ಮಾನ ಆಗಿದೆ. ಈಗಾಗಲೇ ನಾನು ಸೊರಬ ರಸ್ತೆದು ಆ ಜಾಗವನ್ನ ನೋಡ್ಬೇಕು. ಈಗ ನಾಳೆ ಜಾಗ ನೋಡ್ತೇನೆ, ನೋಡ್ಬಿಟ್ಟು ಸಂತೆ ಮಾರ್ಕೆಟ್ ಅನ್ನು ಎರಡು ಡಿವೈಡ್ ಮಾಡ್ತೀವಿ. ಮುಂದಿನ ಸರಿ ಇನ್ನೊಂದು ಮಾಡ್ಬೇಕಂತ ಇದ್ದೀವಿ, ಮೂರು ನಮ್ಮ ಸೊರಬ ಅಲ್ಲ, ಇದು ಜೋಗ ರಸ್ತೆ. ಜೋಗ ರಸ್ತೆಯಲ್ಲಿ ಜಾಗ ಹುಡುಕ್ತಾ ಇದೀವಿ. ಜೋಗ ರಸ್ತೆಯಲ್ಲಿ ಜಾಗ ಸಾಕ ಎಲ್ಲೂ ಸಿಗ್ತಾ ಇಲ್ಲ, ಅಲ್ಲೂ ಮಾಡ್ಬೇಕು. ಒಟ್ಟು ಮೂರು ಕಡೆ ಮಾಡ್ಬೇಕು ಅನ್ನೋದು ಒಂದು ತೀರ್ಮಾನ ಇದೆ. ಈ ಸಂತೆ ಮಾರ್ಕೆಟ್ ಸ್ವಲ್ಪ ಹಳೇದಾಗಿದ್ರಿಂದ ಸ್ವಲ್ಪ ಆರ್ಡರ್ ಮಾಡ್ಬೇಕನ್ನೋದಿದೆ. ಅದಕ್ಕೆಲ್ಲ ಲೈಟಿಂಗ್ ಎಲ್ಲ ಕೊಡ್ಬೇಕು, ಮತ್ತೆ ಜನರಿಗೆ ಯಾವುದೇ ತೊಂದರೆ ಆಗ್ಬಾರ್ದು, ಒಳ್ಳೆ ಚಂದಾಗಿರುವಂತ ಒಂದು ಮಾರ್ಕೆಟ್ ಮಾಡ್ಬೇಕು ಅನ್ನೋದು ಅದೊಂದಿದೆ. ಅದಕ್ಕೂ ಸಹ ಐದು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಒಟ್ಟಿನಲ್ಲಿ ಸಾಗರದ ಅಭಿವೃದ್ಧಿಯಲ್ಲಿ ಯಾವುದೇ ಕೊರತೆ ಇಲ್ಲ. ಎಲ್ಲ ನೋಡಿ, ಈಗ ನೋಡಿ ಬೆಳಗ್ಗೆ ನಿಮ್ಗೆ ಹೇಳಿದೆ, ನಮ್ಮ ಮಾರ್ಕೆಟ್ ರಸ್ತೆ ಈಗಾಗಲೇ ರೆಡಿ ಆಗಿದೆ. ಇನ್ನೊಂದು ತಿಂಗಳಲ್ಲೇ ಹೊಡಿಯಕ್ಕೆ ಶುರು ಮಾಡ್ತಾರೆ. ಎಲ್ಲ ಒಪಿನಿಯನ್ ಆಗೋಗಿದೆ, ಸ್ಕೆಚ್ ಬಂದು ಹೋಗ್ಬಿಟ್ಟಿದೆ, ಎಲ್ಲವನ್ನು ಇದು ಮಾಡಿದ್ವಿ. ಮತ್ತೊಂದು ಕೆಲವು ಹೈವೇ ರಸ್ತೆದು ಪತ್ರಕರ್ತರು ಕೆಲವರೆಲ್ಲ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ. ಅದರದ್ದು ಪ್ರಗತಿ ಸರಿಯಾಗಿಲ್ಲ, ಸ್ವಲ್ಪ ತೊಂದರೆ, ಇದು ಎಂತ ಮಾರ್ಜಿನ್ ಟೆಕ್ನಿಕಲ್ ಪ್ರಾಬ್ಲಮ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಎ ಸಿ ಮತ್ತು ಡಿ ಸಿ ಅವರ ನೇತೃತ್ವದಲ್ಲಿ ಇಲ್ಲೇ ಒಂದು ಸಭೆ ಮಾಡಿ ಆ ಹೈವೇ ಪ್ರಾಧಿಕಾರದವ್ರನ್ನೆಲ್ಲ ಕರೆಸಿ ಅದಕ್ಕೂ ಒಂದು ಮೀಟಿಂಗ್ ಹಾಕೊಂಡಿದ್ದೀವಿ. ಮಂಗಳವಾರ ಬಹುಶಃ ಬುಧವಾರ ಇದೆ, ಅದಕ್ಕೆ ಮೀಟಿಂಗ್ ಕರೆದಿದ್ದೀನಿ, ಅದನ್ನು ಮಾಡ್ತಾ ಇದ್ದೀನಿ. ಯಾವುದೇ ಈ ತಾಲೂಕಿನಲ್ಲಿ ಯಾವುದೇ ಸಮಸ್ಯೆ ಆಗೋ ರೀತಿ ನೋಡ್ಬೋದು ಅನ್ನೋದನ್ನು ನಾನು ಖಂಡಿತ ಮಾಡ್ಕೊಡ್ಬೇಕು ಅನ್ನೋದು ಈ ತಾಲೂಕಿನ ಜನರಿಗೆ. ಹಾಗಾಗಿ ಇಲ್ಲಿ ಏನೇನು ಈ ತಾಲೂಕಿಗೆ ಅಭಿವೃದ್ಧಿ ಬರಬೇಕು ಎಲ್ಲವನ್ನ ಈಗಾಗಲೇ ಕೊಟ್ಟಿದ್ದೀನಿ. ಮುಂದೆ ಬರ್ತಾ ಇದಾವೆ, ಇನ್ನು ಬಹಳ ಇದಾವೆ, ಬರೋವಿದಾವೆ. ಈಗಾಗಲೇ ಇನ್ನು ಏನು ಗ್ಯಾರಂಟಿ ಯೋಜನೆಯಲ್ಲಿ ಹಣನೇ ಬರಲ್ಲ ಅಂತ ಏನು ಹೇಳ್ತಿದ್ರು ವಿರೋಧ ಪಕ್ಷದವರು, ಹಣದ ಕೊರತೆ ಇರಲಿಲ್ಲ, ಹಣದ ಸುರಿಮಳೆನೇ ಬರುತ್ತೆ ಇನ್ಮೇಲೆ. ಹ್ಮ್ ಸಬ್ ರಿಜಿಸ್ಟರ್ ಈಗಾಗಲೇ ಐದು ಕೋಟಿ ರೂಪಾಯಿ ಇದೆ, ಅದನ್ನ ಈಗ ನಾಲ್ಕು ಕೋಟಿ ರೂಪಾಯಿ ಇದೆ, ಈಗ ಅವರು ಶುರು ಮಾಡ್ತಾರೆ ಇವರ ಬಿಲ್ಡಿಂಗ್ ಪಕ್ಕದಲ್ಲಿ. ಪೊಲೀಸ್ ಸ್ಟೇಷನ್ ಸಹ ಈಗಾಗಲೇ ನಿಮಗೆ ಬೆಳಗ್ಗೆ ಹೇಳಿದ್ದೀನಿ, ಸಾಗರದ ಸಿಟಿ ಪೊಲೀಸ್ ಸ್ಟೇಷನ್ ಈಗಾಗಲೇ ಹೊಡಿತಾ ಇದ್ದಾರೆ, ಈಗ ಸದ್ಯದಲ್ಲಿ ಹೊಡೆದಾಕ್ತಾರೆ. ಅದಕ್ಕೆ ಈಗಾಗಲೇ ಬಿ ಒ ಆಫೀಸ್ ಹತ್ರ ಜಾಗ ನೋಡಿ ಅದು ಸ್ಯಾಂಕ್ಷನ್ ಆಗಿದೆ. ಈಗಾಗಲೇ ಅದು ಪ್ರಸ್ತಾವನೆ ಪ್ರಸ್ತಾವನೆ ಕಳಿಸಿದ್ದೀವಿ. ಅದು ಈಗ ಮಾನ್ಯ ಮಂತ್ರಿಗಳು ಸಹ ಓಕೆ ಮಾಡಿದ್ದಾರೆ ಪರಮೇಶ್ವರ್ ಅವರು. ಮತ್ತೆ ತುಮ್ರಿಯಲ್ಲಿ ಪೊಲೀಸ್ ಸ್ಟೇಷನ್ಗೂ ಸಹ ಸ್ಯಾಂಕ್ಷನ್ ಆಗ್ತಾ ಇದೆ. ತುಮ್ರಿಗೂ ತುಮ್ರಿ ಮಾಡ್ಬೇಕು ಅಥವಾ ಬ್ಯಾಕ್ವರ್ಡ್ ಮಾಡ್ಬೇಕು ಅನ್ನೋದು ಎರಡು ಇದ್ರಲ್ಲಿ ಇದ್ದೀವಿ. ಒಟ್ಟಲ್ಲಿ ನಾವು ತುಮ್ರಿ ಮಾಡ್ಬೇಕು ಅನ್ನೋದು ಒಂದು ಚಿಂತನೆ ಮಾಡಿದ್ವಿ. ಯಾಕಂದ್ರೆ ಸಿಗಂದೂರು ಇರೋದ್ರಿಂದ ಜನ ಎಲ್ಲ ತುಮ್ರಿ ಹತ್ರನೇ ಮಾಡೋದು ಒಳ್ಳೇದು, ತುಂಬಾ ಜನ ಬರ್ತಾರೆ ಪ್ರವಾಸಿಗರು ಅಂತ ಇದೆ. ಹಾಗಾಗಿ ತುಮ್ರಿಯಲ್ಲೇ ಮಾಡ್ಬೇಕು ಅನ್ನೋದು ಸಹ ಇದೆ. ಈ ತರ ಹಲವಾರು ಇನ್ನು ಯೋಜನೆಗಳು ಬರೋದಿದೆ ಸಾಗರಕ್ಕೆ. ಅವೆಲ್ಲವನ್ನು ಸಹ ಸಾಗರದ ಜನತೆಗೆ ಯಾವುದೇ ಕೊರತೆಯಲ್ಲೇ ನೋಡ್ಕೊಳ್ಳೋದು ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ಕೇಳಿದ್ರೆ ಕೇಳೋಣ.